Hi friends, welcome to my channel Pooja's D vlogs. ಇದು ಮಂಗಳವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆ ಆರು ಗಂಟೆ ಆಗಿತ್ತು. ಸ್ವಲ್ಪ ಬೇಗನೆ ಎದ್ದೇಳೋಣ ಅಂತ ಅಂದ್ಕೊಂಡ್ವಿ, ಸ್ವಲ್ಪ ಲೇಟೇ ಆಯಿತು. ರಾತ್ರಿ ಮಲಗಿದ್ದು ಲೇಟ್ ಆಯ್ತಲ್ವ, ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿ ನೀರನ್ನ ಕುಡಿದು ಹೊರಗಡೆಗೆ ಬಂದುಬಿಟ್ಟೆ. ಹೊರಗಡೆ ವಾತಾವರಣ ಎಲ್ಲ ನೋಡಿ ತುಂಬಾ ಫ್ರೆಶ್ ಆಯಿತು ಮೈಂಡ್ ಅಂತಲೇ ಹೇಳ್ಬೋದು. ಹಾಗೆ ನಿಮಗೂ ಸಹ ಇಷ್ಟ ಆಗ್ಬೋದು ಅಂತ ಒಂದು ವೀಡಿಯೋನ ಮಾಡ್ಕೊಂಡಿದ್ದೀನಿ. ತುಂಬ ತಂಪಾದ ಗಾಳಿ ಬೀಸ್ತಾಯಿತ್ತು, ಇನ್ನು ಸೂರ್ಯ ಕೂಡ ಪ್ರಕಾಶಮಾನವಾಗಿ ಬಂದಿರಲಿಲ್ಲ. ತುಂಬ ಚೆಂದ ಅನ್ನಿಸ್ತೈತಿ ಇವತ್ತಿನ ವಾತಾವರಣ. ನಾವು ಇಷ್ಟು ಬೇಗ ಯಾವತ್ತೂ ಎದ್ದೇಳಲ್ಲ ಹಬ್ಬಗಳಲ್ಲಿ ಬಿಟ್ಟರೆ, ಹಂಗಾಗಿ. ಹಾಗೆಯೇ ನಾನು ರಾತ್ರಿಯೇ ಮಾವಿನ ಎಲೆಗಳನ್ನೆಲ್ಲ ನೀರಲ್ಲಿ ನೆನೆ ಹಾಕಿದ್ದೆ, ಧೂಳೆಲ್ಲ ಇದ್ದರೆ ಹೋಗಲಿ ಅಂದ್ಬಿಟ್ಟು ಅವನ್ನೆಲ್ಲ ತೊಳ್ಕೊಂಡು ತೊಳ್ಕೊಂಡು ನಾನೇ ತೋರಣನ ಕಟ್ತಾಯಿದ್ದೀನಿ. ಏಕೆಂದರೆ ದೇವರಾಜು ಡ್ಯೂಟಿಗೆ ಹೋಗಿದ್ದಾರೆ ಅಲ್ವಾ, ಹಾಗಾಗಿ ನಾನೇ ಕಟ್ತಿದ್ದೀನಿ. ನಾನು ಬೇರೆ ಥರ ಡಿಸೈನ್ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೆ, ನನ್ನದೇ ಆದ ಕೆಲಸದ ಬ್ಯುಸಿಯಲ್ಲಿ ನನಗೆ ಮಾಡೋಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ಮಾಮೂಲಿ ತೋರಣನೇ ಕಟ್ಬಿಟ್ಟೆ. ಫ್ರೆಂಡ್ಸ್, ಈ ಒಂದು ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಹಾಗೆ ತೋರಣ ಎಲ್ಲ ಕಟ್ಟಿ ಬಾಗಿಲಿಗೂ ಸಹ ಹಾಕಿದೆ. ಸಿಂಚು ರಂಗೋಲೆ ಬಿಡಿಸ್ತಾ ಇದ್ದಾಳೆ ಬಾಗಿಲಿಗೆ ನೀರು ಹಾಕಿ. ಮನೇಲಿ ಹಬ್ಬಗಳಲ್ಲೆಲ್ಲ ಅವಳೇ ಬಿಡಿಸ್ತಾಳೆ, ತುಂಬ ಚೆನ್ನಾಗಿ ಬಿಡಿಸ್ತಾಳೆ. ನಿಮಗೂ ಇಷ್ಟ ಆಗ್ಬೋದು ಅಂತ ಒಂದು ವೀಡಿಯೋ ಮಾಡಿಕೊಂಡೆ. ಈ ರೀತಿಯಾಗಿ ಬಿಡಿಸಿದ್ದಾಳೆ, ಇಷ್ಟ ಆಯಿತಾ? ನೆಕ್ಸ್ಟು ನಾನು ಮನೆ ಕಸ ಎಲ್ಲ ಗುಡಿಸ್ಕೊಟ್ಬಿಟ್ಟು ಸ್ನಾನಕ್ಕೆ ಹೋಗ್ಬಿಟ್ಟೆ. ದೇವ್ರ ಪಾತ್ರೆ ಎಲ್ಲ ತೊಳ್ಕೊಬೇಕಲ್ವ, ಹಾಗಾಗಿ ಸಿಂಚು ಮನೆ ಎಲ್ಲ ಒರೆಸ್ಕೊಂಡ್ಲು. ಅವಳು ಮನೆ ಒರೆಸೋದ್ರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಬಾಗಿಲಿಗೆಲ್ಲ ತೋರಣಗಳನ್ನ ಹಾಕಿದೆ. ಹಾಗೆ ಹೊಸ್ಲೆಲ್ಲ ನಾನು ಇವಾಗ ಸ್ನಾನ ಮಾಡಿ ಒರೆಸ್ಕೊಂಡು ಪೂಜೆ ಮಾಡ್ತೀನಿ. ಹೊರ್ಗಡೆಗೆ ಮಾತ್ರ ರಂಗೋಲೆ ಬಿಟ್ಟಿರ್ತಾಳೆ, ಹೊಸ್ಲಿಗೆ ಸ್ನಾನ ಮಾಡಿಯೇ ಅರಿಶಿನ ಕುಂಕುಮ ಹಚ್ತೀನಿ. ಹಾಗೆ ಚಿಟ್ಟೆನೂ ಮತ್ತು ಸಿಂಚುನು ಮುಖಕ್ಕೆ ಕೈ ಕಾಲಿಗೆಲ್ಲ ಹರಳೆಣ್ಣೆನ ಬಿಸಿ ಮಾಡಿಕೊಂಡು ಹಚ್ಕೊಂಡು ಸ್ನಾನ ಮಾಡಿಕೊಂಡ್ರು. ನಾನು ಸಹ ಮುಖಕ್ಕೆ ಮಾತ್ರ ಹಚ್ಕೊಂಡಿದ್ದೆ. ಹಾಗೆ ಚಿಟ್ಟೆಗೆ ಫುಲ್ ಮೈಗೆಲ್ಲ ಹಚ್ಚಿ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟು ಸ್ನಾನನ ಮಾಡಿಸಿದ್ಲು. ಟೈಮು ಪಾತ್ರೆ ಎಲ್ಲ ತೊಳ್ಕೊಂಡು, ಅಂದರೆ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮಾಡೋದ್ರಲ್ಲಿ ಹತ್ತು ಗಂಟೆ ಹತ್ತತ್ರನೇ ಆಗಿತ್ತು. ಇನ್ನೂ ಒಂದು ಸ್ವಲ್ಪ ಬೇಗನೆ ಮಾಡೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಜೊತೆಗೆ ದವನ ತಂದಿದ್ದೆ, ದವನ ಹಾಕೋದೇ ಮರ್ತುಬಿಟ್ಟಿದ್ದೆ. ಆಮೇಲೆ ದೇವರಾಜು ಬಂದ್ರಲ್ವ, ಆವಾಗ ಅವ್ರು ಪೂಜೆ ಮಾಡಿದ್ರು ದವನ ಎಲ್ಲ ಇಟ್ಟು. ಈಗ ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದು ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮತ್ತು ಸ್ಪ್ರೌಟ್ಸ್ದು ಸಲಾಡ್ ಮಾಡಿದ್ದೆ, ದಾಳಿಂಬೆ ಎಲ್ಲ ಹಾಕಿ. ಹೆಲ್ತಿ ಫುಡ್ಡೊಂದಿಗೆ ಇವತ್ತಿನ ಟಿಫಿನ್ನ ಮುಗಿಸ್ಬಿಟ್ಟು ಅಮ್ಮ ಜೈ ಎಲ್ಲ ಬಂದರು, ಅವ್ರಿಗೆಲ್ಲ ಟೀ ಮಾಡಿಕೊಟ್ಟೆ. ಜೈ ಹೇಗೆಲ್ಲ ಆಟಾಡಿಸ್ತಾನೆ ಚಿಟ್ಟೆನ ನೀವೇ ನೋಡಿ.
ಟೀ ಕುಡಿ, ಟೀ ಕುಡಿ, ತಗೋ ಟೀ ಕುಡಿ, ತಗೋ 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 ಟೀ ಕುಡಿ.
ಚಲ್ಗಿರ ಸುಮ್ಮನಿರೋ. ಹಾಗೆ ಅಮ್ಮನ ನೋಡ್ಬೋದು, ಏನೇ ಕೆಲಸ ಮಾಡ್ತಾಯಿದ್ರು ಮೊಬೈಲಲ್ಲಿ ಈ ರೀತಿ ಧಾರಾವಾಹಿಗಳನ್ನ ಹಾಕೊಂಡು ಕೂತ್ಕೊಂಡು ಬಿಡ್ತಾರೆ ಕೆಲಸ ಮಾಡಲಿಕ್ಕೆ. ಮನೇಲಿ ಟಿ ವಿಲೂ ನೋಡಿರ್ತಾರೆ, ಮತ್ತೆ ಅದೇ ಎಪಿಸೋಡ್ನ ಮೊಬೈಲಲ್ಲೂ ನೋಡ್ತಾರೆ. ನಿಮ್ಮ ಮನೇಲೂ ಹೀಗೇನಾ? ಅದಕ್ಕೆ ರೇಕೋತಾ ಇರ್ತೀನಿ, ಏನು ಸಂದು ಟಿ ವಿಲಿ ಒಂದು ಸತಿ ಇಲ್ಲೊಂದು ಸತಿ ನೋಡ್ತೀಯಮ್ಮ, ಬೋರ್ ಆಗಲ್ವಾ ಅಂದ್ಬಿಟ್ಟು. ನಮಗೇನು ಧಾರಾವಾಹಿ ಅಡಿಕ್ಷನ್ ಇಲ್ಲ. ಹಾಗೆ ಟಿ ವಿಗೂ ಸಹ ನಾವು ಕರೆನ್ಸಿ ಹಾಕಿಸಿಲ್ದಿರೋದ್ರಿಂದ ನಮಗೇನಿದ್ರು ಕೆಲಸಗಳು ಜೊತೇಲಿ ಟೈಮ್ ಪಾಸ್ ಮಾಡೋದೇ ಆಗೋಗ್ಬಿಡತ್ತೆ. ಎಡಿಟಿಂಗ್ ಮಾಡೋದಿದ್ರೆ ಅದು ಸಹ ಟೈಮ್ ಪಾಸ್ ಆಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ನಿನ್ನೆ ಕಂಪ್ಲೀಟ್ ಮಾಡಿದಂಥ ಬ್ಲೌಸ್ಗೆ ಉಕ್ಸೆಲ್ಲ ಹಾಕ್ತಾಯಿದ್ದೀನಿ. ಜೊತೆಗೆ ಫಾಲೆಲ್ಲ ಹಾಕಿರಲಿಲ್ಲ ಅಲ್ವಾ, ದೇವರಾಜು ಬಂದರು ಅವ್ರ ಕೈಲಿ ತರಿಸ್ಕೊಂಡ್ಬಿಟ್ಟು ಫಾಲು. ಹಾಗೆಯೇ ನಾನು ಸೈಡ್ನ ಈ ಥರ ಸಣ್ಣದಾಗಿ ಹೊಲಿತೀನಿ, ಜಿಗ್ಜಾಗ್ ಏನು ಮಾಡ್ಸೋದಕ್ಕೆ ಕೊಡಲ್ಲ ಹೊರಗಡೆಗೆಲ್ಲ. ಇದಾದರೆ ಇನ್ನೂ ಬೆಸ್ಟು, ಚೆನ್ನಾಗಿ ಬಾಳಿಕೆ ಬರುತ್ತೆ. ಜಿಗ್ಜಾಗ್ ಎಲ್ಲ ಆದರೆ ಏನಾಗುತ್ತೆ ಅಂದರೆ ಐರನ್ ಗಿರನ್ ಮಾಡುವಾಗ ಸುಟ್ಟೋದಂಗೆ ಆಗುತ್ತೆ, ಪ್ಲಾಸ್ಟಿಕ್ ಥ್ರೆಡ್ಡಲ್ಲಿ ಹಾಕ್ತಾರಲ್ವ, ಹಂಗಾಗಿ ನಾನು ಸಾಮಾನ್ಯವಾಗಿ ಸಣ್ಣದಾಗಿ ಸ್ಟಿಚ್ ಮಾಡಿಬಿಡ್ತೀನಿ ಸೈಡ್ಗಳನ್ನ. ಕೆಲವೊಬ್ಬರು ಜಿಗ್ಜಾಗ್ ಬೇಕು ಅಂತ ಕೇಳಿದ್ರೆ ಮಾಡಿಸ್ಕೊಡ್ತೀನಿ. ಹಾಗೆ ಫಾಲೆಲ್ಲ ಹಾಕ್ಕೊಂಡು ಐರನ್ನೆಲ್ಲ ಮಾಡಿ ಅವ್ರ ಮನೆಗೆ ತೊಗೊಂಡೋಗಿ ತಲುಪಿಸ್ಬಿಟ್ಟು ಬಂದು ಅಡುಗೆನ ರೆಡಿ ಮಾಡ್ಕೋಬೇಕು ಮಾಡಲಿಕ್ಕೆ. ಫೈನಲಿ ಬ್ಲೌಸ್ ಕೂಡ ಸ್ಟಿಚ್ ಆಯಿತು. ಈಗ ಅರ್ಜೆಂಟಾಗಿ ಹೋಗಿ ಕೊಟ್ಬಿಟ್ಟು ಬಂದುಬಿಟ್ಟು ಆಮೇಲೆ ಅಡುಗೆ ಮಾಡ್ತೀನಿ. ದೇವರಾಜು ಊರಿಗೆ ಹೊರಟ್ಬಿಟ್ಟಿದ್ದಾರೆ, ನಡ್ಕೊಂಡು ಬಿಸಿಲಲ್ಲಿ ಹೋಗೋಕ್ಕಾಗಲ್ಲ, ಹನ್ನೆರಡು ಗಂಟೆ ಬೇರೆ ಆಗಿದೆ. ಆಂಟಿಗೆ ಮಧ್ಯಾಹ್ನ ಕೊಡಬೇಕಾಗಿತ್ತು ಬ್ಲೌಸ್, ಹಂಗಾಗಿ ಮತ್ತೆ ಬಂದು ಸಂಜೆ ಇನ್ನೊಂದು ಬ್ಲೌಸ್ ಹೊಲ್ದು ನಾಳೆಗೆ ಒಂದು ಕೊಡಬೇಕು. ಕೊಟ್ಟು ಬಂದೆ. ಈಗ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅನ್ನ ಮತ್ತು ಬೇಳೆ ಕೂಗ್ಸಿದ್ದೆ ಅಲ್ವಾ, ಫುಲ್ ಅಡುಗೆ ಮನೆ ಮೆಸ್ಸಿ ಆಗಿದೆ, ಎಲ್ಲ ಕ್ಲೀನ್ ಮಾಡ್ಕೊತೀನಿ ಅಡುಗೆ ಎಲ್ಲ ಆದಮೇಲೆ. ಒಬ್ಬಟ್ಟು ಮಾಡಿಲ್ಲ, ನಮ್ಮ ಮನೇಲಿ ಒಬ್ಬಟ್ಟು ಯೂಶ್ವಲಿ ತಿನ್ನೋಕೆ ಇಷ್ಟನೇ ಪಡಲ್ಲ, ಹಂಗಾಗಿ ಅವ್ರು ಏನು ಇಷ್ಟಪಟ್ಟು ತಿಂತಾರೋ ಅದನ್ನೇ ಮಾಡ್ತೀನಿ. ಹೆಸರುಬೇಳೆ ಪಾಯಸ, ವಡೆ, ಕೋಸಂಬರಿ, ಬಿಸಿಬೇಳೆ ಬಾತು, ನವಣೆ ಮತ್ತು ರೈಸ್ನ ಹಾಕಿ ಮಾಡ್ತಾಯಿರೋದು. ಇನ್ನೇನು ಇನ್ನೇನು ಮಾಡ್ತಾಯಿದ್ದೀನಿ, ಇನ್ನೇನು ಇಲ್ಲ, ಇಷ್ಟೇ. ಬೆಳಗ್ಗೆನೇ ಪುಳಿಯೋಗರೆ ಮತ್ತು ಸಲಾಡ್ ಮಾಡಿದ್ವಲ್ವಾ, ಹೊಟ್ಟೆ ತುಂಬ್ದಂಗಿದೆ, ಲೈಟಾಗಿ ಊಟ ಮಾಡೋದು. ಹೊಸ ಬಟ್ಟೆ ಇಲ್ಲ ಈ ವರ್ಷ ಹಬ್ಬಕ್ಕೆ. ಹೊಸ ಬಟ್ಟೆ ತೊಗೊಳ್ಳಿಲ್ಲ ಅಂತ ಅಲ್ಲ, ನಾನು ಸಂಗೀತಕ್ಕೆ ಹೋಗಿದ್ದೆ ಅಲ್ವಾ, ಅಲ್ಲಿ ಯಾವುದು ನನಗೆ ಕುರ್ತೀಸ್ಗಳಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಎಜಿಯೋದಲ್ಲಿ ಬುಕ್ ಮಾಡಿದ್ದೆ. ಅದು ನೋಡಿದ್ರೆ ಹಬ್ಬದ ದಿನ ಬರುತ್ತೆ ಅಂತ ಬುಕ್ ಮಾಡಿದ್ರೆ ಬರಲೇ ಇಲ್ಲ. ಇನ್ನೇನು ಮಾಡೋದು, ಅವತ್ತಿನ ದಿನ ಹೋಗಿ ತಗೊಬರೋಕ್ಕಾಗಲ್ವಲ್ಲ, ಇರಲಿ ಮಕ್ಳಿಗೆ ಸದ್ಯ ಆಯ್ತಲ್ಲ ಹೊಸ ಬಟ್ಟೆ ಅಂದ್ಬಿಟ್ಟು ನಾನು ಹಾಗೆ ಇರೋ ಬಟ್ಟೆನೇ ಹಾಕ್ಕೊಂಡೆ. ಅದರಲ್ಲೇ ಹಬ್ಬನ ಮುಗಿಸ್ದೆ ಅಂತಲೇ ಹೇಳ್ಬೋದು. ಫಸ್ಟ್ ವರ್ಷ ಹೊಸ ಬಟ್ಟೆ ಇಲ್ಲದೆ ಬರ್ತಡೇ ಕೂಡ ಆಚರಿಸ್ಕೊಂಡೆ, ಹಾಗೆ ಯುಗಾದಿ ಹಬ್ಬನೂ ಕೂಡ ಮಾಡಿದೆ ಅಂತಲೇ ಹೇಳ್ಬೋದು. ತುಂಬ ಖುಷಿಯಿಂದನೇ ಮಾಡಿದೆ. ಅಂದರೆ ಹೊಸ ಬಟ್ಟೆ ಇಲ್ವಲ್ಲ ಅಂತೆಲ್ಲ ಮೊದಲೆಲ್ಲ ತುಂಬಾ ಫೀಲ್ ಮಾಡ್ಕೋತಿದ್ದೆ ಬಟ್ಟೆ ತೊಗೊಳ್ ತೊಗೊಳ್ದೆ ಹೋದರೆ. ಆದರೆ ಈಗೇನು ಆ ಥರ ಫೀಲ್ ಆಗಲ್ಲ, ಮಕ್ಳುಗಳು ಹೊಸ ಬಟ್ಟೆ ಹಾಕೊಂಡ್ರೆ ಸಾಕು ಅಂತ ಅನಿಸುತ್ತೆ. ಹಾಗೆಯೇ ನೀವೆಲ್ಲ ಹೇಗೆ ಮಾಡಿದ್ರಿ ಹಬ್ಬ ಹರಿದಿನಗಳನ್ನ? ಒಂದೊಂದು ಊರಲ್ಲಿ ಒಂದೊಂದು ರೀತಿ ಸಂಪ್ರದಾಯದಲ್ಲಿ ಯುಗಾದಿ ಹಬ್ಬನ ಆಚರಿಸ್ತಾರೆ. ಹಾಗೆ ನಮ್ಮ ಮನೆಯಲ್ಲೂ ಅಷ್ಟೇ ಸಿಂಪಲಾಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಅಮ್ಮಂಗಂತೂ ಈ ಸೀರೆ ಹೇಳಿ ಮಾಡಿಸ್ದಂಗೆ ಕಾಣಿಸ್ತಾ ಇದೆ, ಮಹಾಲಕ್ಷ್ಮಿ ಕಾಣಂಗೆ ಕಾಣಿಸ್ತಾ ಇದ್ರು ನನ್ನ ಕಣ್ಣಿಗೆ. ತುಂಬಾ ಇಷ್ಟ ಆಯಿತು. ಅಮ್ಮಂಗೆ ಹೇಳ್ತಾ ಇದ್ದೆ ಈ ಥರ ರೆಡಿಯಾಗಿ ಅಮ್ಮ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಅಂದ್ಬಿಟ್ಟು. ನಾನು ಫೈನಲಿ ಬಿಸಿಬೇಳೆ ಬಾತ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ನಾನು ಅನ್ನನ ಸಪ್ರೇಟಾಗಿ ಕೂಗಿಸ್ಕೊಂಡು ಮಾಡ್ತೀನಿ. ಕೆಲವೊಬ್ಬರು ಹಾಗೇ ಬೇಳೆ ಜೊತೆಗೂ ಅಕ್ಕಿ ಹಾಕಿ ಕೂಗಿಸ್ಬಿಟ್ಟು ಆಮೇಲೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಲಿ ಮಾಡ್ಕೊತಾರೆ. ನಾನು ಆ ಥರ ಮಾಡಲ್ಲ. ಅಮ್ಮ ಯಾವ ಥರ ನನಗೆ ಹೇಳ್ಕೊಟ್ಟಿದ್ದಾರೋ ನಾನು ಅದೇ ರೀತಿ ಮಾಡೋದು. ಸಪ್ರೇಟಾಗಿ ಬೇಳೆ ತರಕಾರಿ ಎಲ್ಲ ಕೂಗಿಸ್ಕೊಂಡ್ಬಿಟ್ಟು ಅನ್ನನೂ ಸಪ್ರೇಟಾಗಿ ಮಾಡಿ ಈ ಥರ ಹಾಕಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಬಿಸಿಬೇಳೆ ಭಾತನ್ನ ಮಾಡ್ಕೊತೀನಿ. ಸ್ವಲ್ಪ ರೈಸ್ ಹಾಕಿದ್ರೆ ಸಾಕು, ಯಾಕೆಂದರೆ ಮಾಡಿದಾಗ ತೆಳು ಅನ್ಸುತ್ತೆ. ಒಂದು half an hour one hour ಬಿಟ್ಬಿಟ್ರೆ ಚೆನ್ನಾಗಿ ಎಳ್ಕೊಂಡು ಗಟ್ಟಿಯಾಗಿ ಬಿಡತ್ತೆ. ಹಂಗಾಗಿ ಈ ಟ್ರೈನ್ ಸೌಂಡ್ ಕೇಳಿಸ್ತು ಅನ್ಕೊತೀನಿ. ನಮ್ಮನೆ ಪಕ್ಕದಲ್ಲೇ ಇರೋದ್ರಿಂದ ಟ್ರೈನ್ ಹೋಗೋದು ಬರೋದು ಎಲ್ಲ ಸೌಂಡ್ ತುಂಬಾ ಕೇಳತ್ತೆ. ಇಲ್ಲಿ ಬೆಲ್ಲ ಕರ್ಗಕ್ಕಿಟ್ಟಿದ್ದೀನಿ ನೋಡಿ. ನಾನು ಮಾಡೋ ಬಿಸಿಬೇಳೆ ಭಾತ್ ಈ ರೀತಿ ರೈಸ್ ಮಾಡ್ಕೊಂಡು ಮಾಡೋದು ನಾನು. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ. ನಾನು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲನೂ ಹಾಕ್ತೀನಿ. ಅಮ್ಮ ಹೇಳ್ಕೊಟ್ಟಿರೋದು ಇದು, ತುಂಬ ರುಚಿಯಾಗಿರುತ್ತೆ. ನಾನು ವಡೆಗೆ ಕಡಲೆಬೇಳೆ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿ ದಪ್ಪ ದಪ್ಪದಾಗಿ ರುಬ್ಕೊತೀನಿ. ಇಲ್ಲಿ ಈರುಳ್ಳಿ, ಸಾಂಬಾರು ಸೊಪ್ಪು, ಸಬ್ಸಿಗೆ ಸೊಪ್ಪು, ಉಪ್ಪು ಇಷ್ಟು ಹಾಕೊಂಡು ಕಲಿಸ್ಬಿಟ್ಟು ಎಣ್ಣೆಗೆ ಬಿಡೋದು. ನಾನು ವಡೆ ಮಾಡೋದು ಈ ರೀತಿಯೇ. ಶುಂಠಿ ಬೆಳ್ಳುಳ್ಳಿ ಹಾಕೋದ್ರಿಂದ ವಾಯು ಇರಲ್ಲ ಅಂತಷ್ಟೇ, ಗ್ಯಾಸ್ ಆಗಲ್ಲ ಅಂದ್ಬಿಟ್ಟು. ಬೇಕಿದ್ರೆ ವಡೆ ಹಿಟ್ಟಿಗೆ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟನ್ನು ಸಹ ಬೆರೆಸ್ಕೋಬೋದು. ನಾನು ಹಾಕಿಲ್ಲ, ಕೆಲವೊಂದು ಸಲ ಹಾಕ್ತೀನಿ ಕೂಡ. ಹಾಗೆಯೇ ಟೇಸ್ಟ್ ನೋಡಿದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿತ್ತು. ಈಗ ಎಣ್ಣೆಗೆ ಒಂದೊಂದಾಗೆ ಬಿಡ್ತಾಯಿದ್ದೀನಿ. ಹಾಗೆ ಈ ಈ ವಡೆ ಅಂತೂ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ನೈಟ್ ಆದ್ರೂ ಮೆತ್ತಗಾಗಿರಲಿಲ್ಲ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿರಲಿಲ್ಲ. ಈಗ ಅಡುಗೆ ಎಲ್ಲ ರೆಡಿ ಆಯಿತು. ಹೊರಗಡೆ ಬಂದ ಜೈ ಸೆಕೆಗೆ ಹಂಗೆ ನೆಲದ ಮೇಲೆ ಬಿದ್ದು ಒದ್ದಾಡ್ತಿದ್ದಾನೆ. ಅಮ್ಮ ಸಾಂಬಾರು ಬೀಜ, ಮೆಣಸಿಕಾಯಿ ಎಲ್ಲ ಒಣಗಾಕಿ ಎಲ್ಲ ಚೆನ್ನಾಗಿ ಒಣಗಿಸಿಟ್ಟಿದ್ದೆ ಅಲ್ವಾ, ಅದು ಸಾಂಬಾರು ಬೀಜ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಅಷ್ಟರಲ್ಲಿ ಅಡುಗೆ ಕೂಡ ರೆಡಿ ಆಯಿತು. ಎಲ್ಲ ಹಾಕೊಂಡು ಊಟಕ್ಕೆ ಕೂತ್ಕೊಂಡ್ವಿ. ನಾನು ನವಣೆ ಅಕ್ಕಿ ಎಲ್ಲ ಹಾಕಿ ಬಿಸಿಬೇಳೆ ಬಾತು, ಕೋಸಂಬರಿ, ವಡೆ ಪಾಯಸ ಇಷ್ಟೇ ನಮ್ಮನೇಲಿ ಸಿಂಪಲಾಗಿ ಹಬ್ಬದ ಅಡುಗೆ ಮಾಡಿದ್ದು. ಹಾಗೆ ಸಂಜೆ ಕಳೀತಾ ಒಂದು ನಾಲ್ಕು ಗಂಟೆ ಹಂಗೆ ಚಿಟ್ಟೆಗೆ, ನನಗೆ, ಸಿಂಚುಗೆ ಅಂದ್ಬಿಟ್ಟು ಮಸಕ್ ಬೆಲ್ಲನ ಸಣ್ಣದಾಗಿ ಕಟ್ ಮಾಡಿ ಈ ಥರ ಬೆಲ್ಲನ ಹಾಕಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಕರ್ಗೋದಕ್ಕೆ ಬಿಟ್ಬಿಟ್ಟು ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡೋ ಥರ ಮಿಕ್ಸ್ ಮಾಡ್ತೀನಿ. ತುಂಬ ರುಚಿಯಾಗಿರುತ್ತೆ. ನನಗೆ ಮಸಕ್ ಮೆಲನ್ ಮಾತ್ರ ಜ್ಯೂಸ್ಗಿಂತ ನನಗೆ ಇದೇ ರೀತಿ ತುಂಬ ಇಷ್ಟ ಆಗುತ್ತೆ. ಹಾಗೆ ಇದನ್ನು ನಾವು ಸಿದ್ದೋಟ್ ಅಂತಲೂ ಕರಿತೀವಿ ಹಾಸನ ಸೈಡಲ್ಲಿ, ಹಾಗೆ ಕರ್ಬೂಜ ಅಂತಲೂ ಕರೀತಾರೆ. ಹಾಸನಲ್ಲಿದ್ದಾಗ ಅತ್ತೆ ಮನೇಲಿ ಇನ್ನೂ ದಪ್ಪ ದಪ್ಪ ಹಣ್ಣು ತರೋರು, ಎಷ್ಟು ಅಂದರೆ ಒಂದು ಮೂರ್ನಾಲ್ಕು ಕೆ ಜಿ ಇರೋವಂಥದ್ದು ಒಂದೊಂದು ಹಣ್ಣು. ಆದರೆ ಈಗಂತೂ ಅಷ್ಟು ದಪ್ಪ ಹಣ್ಣು ಬರೋದೇ ಇಲ್ಲ. ಸಣ್ಣ ಸೈಜಲ್ಲೇ ದೇವರಾಜು ಒಂದು ಮೂರು ಕೆ ಜಿ ಅಷ್ಟು ತಂದಿದ್ರು. ಡೈಲಿ ಒಂದೊಂದು ಕಟ್ ಮಾಡಿ ಈ ಥರ ತಿಂತಾಯಿದ್ವಿ ಈ ಬಿಸಿಲಿಗೆ.
ಹಾಗೆಯೇ ಸಂಜೆ ಆಯಿತಾ, ಮತ್ತೆ ಬ್ಲೌಸ್ ಕಟ್ಟಿಂಗ್ಗೆ ಕೂತ್ಕೊಂಡೆ. ರಾತ್ರಿ ಎಷ್ಟೊತ್ತಾದರೂ ಹೊಲಿಯೋಣ ಅಂದ್ಬಿಟ್ಟು. ಇದು ಬೋಟ್ ನೆಕ್ಕು, ಸಿಂಪಲ್ ಡಿಸೈನ್, ಅದೇ ಬಟನ್ಸ್ ಹಾಕಬೇಕು ಅಷ್ಟೇ. ಮಧ್ಯಕ್ಕೆ ಬಾರ್ಡರ್ನ ಅಟ್ಯಾಚ್ ಮಾಡಿ ಬ್ಯಾಕ್ ಸೈಡ್ಗೆ. ಆಂಟಿ ಫ್ರಂಟ್ ಸೈಡ್ಗೆ ಉಕ್ಸ್ ಇಡಿಸ್ಕೊತಾರೆ ಬೋಟ್ ನೆಕ್ಕಲ್ಲಿ. ಟೈಮ್ ಹತ್ತುವರೆ ಆಯ್ತಾ ಬತ್ತು. ಅರ್ಧ ಬ್ಲೌಸ್ ಮಾತ್ರ ಫಿನಿಶ್ ಮಾಡಲಿಕ್ಕಾಯಿತು. ತುಂಬಾ ಸಾಕಾಗ್ಬಿಟ್ಟಿತ್ತು. ಬೆಳಗ್ಗೆಯಿಂದ ಒಂದು ನಿಮಿಷ ಕೂತಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಫಿನಿಶ್ ಮಾಡೋಣ, ನಾಳೆ ಹೇಗೆ ಬಂತು ಬ್ಲೌಸ್ ಅಂತ ಶೇರ್ ಮಾಡ್ತೀನಿ. ಹಾಗೆ ಸಮಸ್ತ ನಾಡಿನ ಜನತೆಗೆ ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ ಅಂತ ಹೇಳ್ತೀನಿ. ಎಲ್ಲರ ಬಾಳಲ್ಲಿ ಆ ದೇವರು ಒಳ್ಳೇದು ಮಾಡಲಿ, ಏನು ಅಂದ್ಕೊಂಡಿದ್ದೀರೋ ಅದೆಲ್ಲ ಈಡೇರಲಿ ಅಂತ ಹೇಳ್ತಾ ಈ ಯುಗಾದಿ ಹಬ್ಬದ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸ ವ್ಲಾಗೊಂದಿಗೆ ಸಿಗ್ತೀನಿ. ಬಾಯ್.